ಈಗಾಗಲೇ ಸರ್ ಹೇಳಿದರು, ಸ್ವಾಭಿಮಾನ, ಶೂರತೆ, ನಮ್ಮ ಪರಂಪರೆ, ಬಹುಮುಖ್ಯತೆ ಎಲ್ಲ ನಿಜ. ಆದರೆ ನಾವು ನಮ್ಮತನವನ್ನು ಕಳ್ಕೊಂಡು ಇನ್ನೊಂದಕ್ಕೆ ಮಾರು ಹೋಗ್ಬಿಟ್ಟಿದ್ದೀವಿ ಇವತ್ತಿಗೆ, ವಿಲಾಸಿ ಜೀವನಕ್ಕೆ. ಇವೆಲ್ಲ ಹಾಕ್ಕೊಂಡಿದ್ದೀವಿ ಇವತ್ತು ನಾವು, ವಿಲಾಸಿದೆ ಹಂಗಂತೇಳಿ ನಾನು ಖಾದಿ ಹಾಕೊಳ್ಳೋಕ್ಕಾಗಲ್ಲ. ಒಬ್ಬ ಅಧಿಕಾರಿಯಾಗಿ ಇದನ್ನೇ ಹಾಕೋಬೇಕು ನಾನು. ಇದು ಪ್ರಜಾಪ್ರಭುತ್ವದ ಸರಪಳಿ ಅಂತ ಮಾಡಿದರು ಮಾನ್ಯ ಮುಖ್ಯಮಂತ್ರಿಗಳು. ಪ್ರಜಾಪ್ರಭುತ್ವಕ್ಕೆ ಮೂವತ್ತೈದು ಸಾವಿರ ಲಕ್ಷ ಜನ ಸೇರಿಸಿ ಚಾಮರಾಜನಗರದಿಂದ ಬೀದರ್ವರೆಗೆ ಮಾನವ ಸರಪಳಿಯನ್ನು ಮಾಡಿಸಿದ್ರು. ಆವಾಗಿನ ಲೋಗೋ ಇದು. ನನ್ನ ಬೆಳಗ್ಗೆ ಮಗಳು, ಡ್ಯಾಡಿ ಇದು ಮುಗಿತಾ ತೆಗೆದಿಡು ಅಂತಂದ್ಲು ಅವಳು, ಚಿಕ್ಕ ಮಗಳು ಅದಿತಿ ಅಂತ. ನಾ ಹೇಳಿದೆ, ನೋಡಮ್ಮ, ಪ್ರಜಾಪ್ರಭುತ್ವದಿಂದ ನಾನು ಇವತ್ತು ಜೀವಂತವಾಗಿದ್ದೀನಿ, ಅದಕ್ಕೆ ಇದನ್ನು ತೆಗೆಯಲ್ಲ. ಇದು ನನಗೆ ಕೊಟ್ಟಿದ್ದು ತೊಂಬತ್ತೆಂಟರಲ್ಲಿ ನ್ಯಾಷನಲ್ ಅವಾರ್ಡ್ ಆದಾಗ I K Gujral prime minister ಆಗಿದ್ರು. ಇದನ್ನು ಇದನ್ನು ಬಿಡಲ್ಲ ಸರ್ ಈ ಕೋಟ್ ನಾನು. ಅಂದರೆ ಏನೋ ಒಂದು ಬದ್ಧತೆ ಬೇಕಲ್ಲ ಮನುಷ್ಯನಿಗೆ. ಫಾರ್ do or die, ಕೆಲಸ ಆಗ್ಬೇಕಂದ್ರೆ ಆಗ್ಬೇಕು. ಕೇಳಿ ನಾಳೆ ಮುಖ್ಯಮಂತ್ರಿನ ಇಲ್ಲೇ ಇದ್ದಾರೆ, ಒಂದು ಹತ್ತು ಜನ ಹೋಗಿ ಕೇಳಿ, ಏನಾಯ್ತು ಸರ್? ಅವರೇ ಅಲ್ಲ, ನೀವು ಕೇಳ್ಬೋದು, ನಿಮಗೆ ಹೆಚ್ಚು ಪ್ರಾಶಸ್ತ್ಯ ಇರೋದು ಅವ್ರಿಗಿಂತ. ಅವ್ರು ನೋಡಿರ್ತಾರೆ ಸಾಹೇಬರು, ಹ್ಞೂ ಆಯಿತು ರಾಜೇಂದ್ರ ಅವರೇ ಮಾತಾಡೋಣ ಮಾತಾಡೋಣ ಅಂತಾರೆ. ಆದರೆ ಕೆಲಸ ಆಗಲ್ಲ. ನೀವು ಹೋದರೆ ಹೆದರ್ತಾರೆ, ಯುವಕರು ಹೋದರೆ ಹೆದರ್ತಾರೆ. ಅವ್ರು ಚಿಕ್ಕವರಿಂದ ಅವ್ರು ನೋಡಿರ್ತಾರೆ ಸಾಹೇಬ್, ಇವರು ರಾಜೇಂದ್ರ ಸರ್ ಅವ್ರನ್ನ, ಸಿದ್ದರಾಮಯ್ಯ ಸಾಹೇಬರು ಚಿಕ್ಕವರಿಂದ ಅವ್ರು ನೋಡಿರ್ತಾರೆ. ಮಾತಾಡೋಣ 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 ಅಂತಾರೆ. ಅದು ನೀವು ಹೋದರೆ ಹೆದರ್ತಾರೆ, ಯುವಕರು ಹೋದರೆ ಓ ಏನಪ್ಪ ಏನು ಕೇಳಪ್ಪ ಅವ್ರದ್ದು ಕರೀಲಿ ಅಂತಾರೆ. ಗಟ್ಟಿ ವಯಸ್ಸಲ್ಲಿ ಕೇಳಬೇಕು ಅಂತ ಹಿಂಗೆ ಹೊಡೆದ ಗಿಡದಲ್ಲ. ಅದಕ್ಕೆ ಈ ಒಂದು ಯಶಸ್ವಿ ಶಿಬಿರ ಅಂತ ನಾ ತಿಳಿದಿದ್ದೀನಿ. ಆ ಯಶಸ್ವಿ ಶಿಬಿರದ ಮೂಲ ಉದ್ದೇಶ ಜನಾಂದೋಲನ ಆಗೋದು. ನೀವು ಕೇಳಿ ನಾಳೆನೇ ಸಿ ಎಂ ಅವ್ರನ್ನ, ಇಲ್ಲಿ ಹೋಗಿ ಎಲ್ಲರೂ ಒಂದು ಹತ್ತು ಜನ ಕೇಳಿ ನೋಡಿ ಏನಾಗತ್ತೆ ನೋಡೋಣ, ಮುಂದೆ ಏನಾಗುತ್ತೋ. ಅದಕ್ಕೆ ಇಲ್ಲಿ ಪ್ರಾಧಿಕಾರದ ಅಂತಾರಾಷ್ಟ್ರೀಯ ಶಿಬಿರ ಮಾಡಿದಿದೆ ಮೊದಲನೇ ಕಾಣುತ್ತೆ ನನಗೆ. ನಂದು ಮೂವತ್ತೆರಡು ವರ್ಷ ಪ್ರಾರಂಭ ಆಯಿತು ಪ್ರಾಧಿಕಾರ ಆಗಿ. ಹದಿನಾರು ಅಧ್ಯಕ್ಷರು ತಮ್ಮದೇ ಅಂತ ಕೊಡುಗೆಗಳನ್ನು ನೀಡಿದ್ದಾರೆ. ಪ್ರಾಧಿಕಾರ ಕನ್ನಡದ ಅಸ್ಮಿತೆಗೆ ಎಲ್ಲೇ ಧಕ್ಕೆ ಉಂಟಾದರೆ ಕನ್ನಡ, ಕನ್ನಡಿ, ಕರ್ನಾಟಕ ಅನ್ನುವಂಥ ಐಕ್ಯ ಮಂತ್ರದಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಿಗೆ ಸಚಿವ ಸಂಪುಟ ದರ್ಜೆಯ ಸ್ಥಾನಮಾನವನ್ನು ಕೊಟ್ಟು ನೇರವಾಗಿ ಸರ್ಕಾರಿ ಕಚೇರಿಗಳಿಗೆ ಪರಿಶೀಲನೆ ಹೋಗಲಿಕ್ಕೆ ಅಧಿಕಾರ ಇದೆ. ನೇರವಾಗಿ ಸರ್ಕಾರಿ ಕಚೇರಿಗಳಿಗೆ ಕನ್ನಡ ಅನುಷ್ಠಾನದ ಬಗ್ಗೆ ಪರಿಶೀಲನೆ ಹೋಗಲಿಕ್ಕೆ ಮಾನ್ಯ ಅಧ್ಯಕ್ಷರಿಗೆ ಆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಯಾಕೆ ಕೊಟ್ಟರು? ಇದೇ ಚಿದಾನಂದಮೂರ್ತಿ ಸರ್ಗಳು ತೊಂಬತ್ತರಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕನ್ನಡಕ್ಕೆ ಒಂದು ದೊಡ್ಡ ಶಕ್ತಿ ಆಗಬೇಕಂದ್ರೆ ಕನ್ನಡ ಕಾವಲು ಸಮಿತಿ ಆಯಿತು. ತೊಂಬತ್ತೆರಡರಲ್ಲಿ ಮತ್ತೆ ಧರಣಿ ಕೂತ್ಕೊಂಡ್ರು ನಮ್ಮ ವಿಧಾನಸೌಧ ಎದುರುಗಡೆ. ಹದಿನಾರು ಜನ ಮತ್ತೆ ಆ ಗುಡಿಸಲನ್ನು ಮುಂದುವರಿಸಿದರು. ಏನಂದರೆ ಈ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ವಿಧಾನಸೌಧದಲ್ಲೇ ಇರಬೇಕು, ಇದಕ್ಕೆ ಸಪ್ರೇಟ್ ಕಾನೂನನ್ನು ಮಾಡಬೇಕು, ಸಪ್ರೇಟ್ ಆ್ಯಕ್ಟನ್ನು ಮಾಡಬೇಕು, ಈ ಅಧ್ಯಕ್ಷರಿಗೆ ಸಚಿವ ಸಂಪುಟ ದರ್ಜೆ ಸ್ಥಾನಮಾನವನ್ನು ಕೊಡಬೇಕು ಅಂತೇಳಿ ಆ್ಯಕ್ಟನ್ನು ಮಾಡಿಸಿದರು. ಅದು ಚಿದಾನಂದ ಮೂರ್ತಿ ಅಧ್ಯಕ್ಷ ಆಗಲಿಲ್ಲ, ಇನ್ನೊಬ್ಬರು ಮಾಡಿದ್ರು, ಜಿ ನಾರಾಯಣ ಅವರು ಮಾಡಿದರು. ಅದು ಬದ್ಧತೆ ಬಂಧುಗಳೇ. ಈಗ ನಮಗೇನು ಬೇಕಂತ ನಾವು ನಾವು ಹೋಗಿ ಕೇಳ್ತೀವಿ ಸಿ ಎಂ ಅವ್ರಿಗೆ, ಜನಕ್ಕೇನು ಬೇಕಂತ ನಾವ್ಯಾರು ಕೇಳಲ್ಲ ಯಾವತ್ತಲೂ.
ಅದಕ್ಕೆ ದಯವಿಟ್ಟು ಇವೆಲ್ಲವನ್ನ ನೀವಲ್ಲ, ಅವ್ರಿಗೆ ಹೇಳ್ತಾ ಇಲ್ಲ, ನಾವು ಹಿರಿಯರಿಗೆ ಹೇಳ್ತಾ ಇಲ್ಲ. ಅವರೆಲ್ಲರೂ ಸಾಕಷ್ಟು ನಮ್ಗೆ ಕೊಡುಗೆ ಮಾಡಿದ್ದಾರೆ, ಅವ್ರು ನಮ್ಗೆ ಇವತ್ತು ಮಾದರಿಯಾಗಿದ್ದಾರೆ. ನಮ್ಮ ನಿಮ್ಮ ಕೆಲಸ ಇದು. ನೀವು ಕೇಳಿದರೆ ಇನ್ನೊಂದು ವಾರದಲ್ಲೇ ತ ಕರೆಸ್ತಾರೆ ನಮ್ಮ ಶಿವರಾಜ್ ತಂಗಡಿಗೆಯವ್ರನ್ನ. ಏ ಶಿವರಾಜ್ ಏನಾಯ್ತು ನೋಡೋದು ಅಂತಾರೆ. ಶಿವರಾಜ್ ಸರ್ ನಮ್ಮನ್ನು ಕರೆಸ್ತಾರೆ. ಏ ಕ ಕರೀಲಪ್ಪ ಪದೇ ಅಧ್ಯಕ್ಷ ಕಾರ್ಯದರ್ಶಿ ಅಧ್ಯಕ್ಷ ಕರೀಲಿ ಅಂತಾರೆ. ಏನಾಯ್ತು ರೀ ಅದು, ಸಿ ಎಂ ಕೇಳ್ತಾ ಇದಾರೆ ಅಂತಾರೆ. ಅವಾಗ ನಾವು ಹೇಳ್ತೀವಿ, ಸರ್ ಹಿಂಗೆ ಹಿಂಗಾಗಿದೆ, ಏನೂ ಆಗಿಲ್ಲ ನೋಡಿ, ಏನು ಮಾಡ್ತೀರಾ ಅಂತೀವಿ. ಕರೀರಿ ವಿ ಸಿಗೆ ಅಂತಾರೆ, ಬೆಂಗ್ ಮೈಸೂರು ಯೂನಿವರ್ಸಿಟಿಗೆ ವಿ ಸಿಗೆ. ಅಂದರೆ ಪ್ರಾರಂಭ ಆಗಲಿಕ್ಕೆ ನೀವು ಮೂಲ, ನೀವು ಕಾರಣೀಕರ್ತರಂತ. ಒಂದು ಎರಡು ಕೋಟಿ ಐದು ಕೋಟಿ ರೂಪಾಯಿ ಮ್ಯಾಚಿಂಗ್ ಗ್ರಾಂಟ್ ಕೊಡೋ ದೊಡ್ಡ ಮಾತಲ್ಲ ಸರ್ಕಾರಕ್ಕೆ, ಹತ್ತು ಕೋಟಿ ಕೊಡುತ್ತೆ. ಸರಿಯಾದಂಥ ಪ್ರೆಸೆಂಟೇಷನ್ ನಮ್ಮಲ್ಲಿಲ್ಲ ಅವ್ರಿಗೆ. ಎಷ್ಟು ಕಷ್ಟದಲ್ಲಿ ಮಾಡಿಕೊಟ್ಟಿದ್ದಾರೆ ತಾರಾನಾಥ್ ಅವರು ಚಿದಾನಂದಮೂರ್ತಿಗಳಂದರೆ, ಎರಡೂವರೆ ಸಾವಿರ ಪುಟದ್ದು ಎರಡು ಸಾವಿರದ ಇತಿಹಾಸ ಉಳುವಂಥದ್ದು ಅಷ್ಟು ಅತಿ ಕಡಿಮೆ ಅವಧಿಯಲ್ಲಿ ಕೇಂದ್ರ ಸರ್ಕಾರ ಸಲ್ಲಿಸಿದ್ರು. ಅವಾಗ ತಮಿಳು ಸಲ್ಲಿಸ್ತಾ ಇದ್ದಾರೆ ಅನ್ನೋದಕ್ಕೆ ಏನು ಮಾಡಿದ್ವಿ ಇವತ್ತು ನಾವು? ಏನೂ ಇಲ್ಲ. ಅದಕ್ಕೆ ಬಂಧುಗಳು ಎಷ್ಟು ಹೇಳಿದರೂ ಅಷ್ಟೇ. ಅದಕ್ಕೆ ತಾವು ಈ ಒಂದು ಬದ್ಧತೆಗೆ ಸಿದ್ಧತೆಗೆ ಸಿದ್ಧವಾದರೆ ಮುಂದಿನ ಜನಾಂಗದವರು ನಮಗೆ ಒಳ್ಳೆಯ ಪ್ರಜೆಗಳಿದ್ದರಪ್ಪ, ನಮ್ಮ ಹಿರಿಯರಿದ್ದರು, ಈಗ ನಾವು ಹೆಂಗೆ ಇವ್ರನ್ನೆಲ್ಲ ಹಿರಿಯರು ಅಂತೇವಿ, ಹೆಂಗೆ ಒಳ್ಳೆ ನಮ್ಮ ಕೆಲಸವನ್ನು ಹಾಕಿಕೊಟ್ಟಿದ್ದಾರೆ, ಹಂಗೆ ನಮ್ಮನ್ನು ಮುಂದೆ ಜನ ಆಡ್ಕೊಳ್ತಾರೆ ಒಳ್ಳೆಯ ರೀತಿಯಿಂದ. ಅವೆರಡೂ ನಮ್ಮ ಕೈಲಿದೆ. ನಮಗೆ ಇಲ್ಲಿ ಕರೆದು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂಥ ಸುಂದರಂ ಸರ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು.
ಮೇಲೆ ಆಸೀನರಾಗಿರುವಂತಹ ಎಲ್ಲ ಹಿರಿಯರಿಗೂ ವಂದಿಸುತ್ತಾ, ಈ ಒಂದು ಮೂರು ದಿವಸದ ಶಿಬಿರದ ಬಗ್ಗೆ ಏನು ಮಾತಾಡ್ಬೋದು ಅಂತ ಯೋಚನೆ ಮಾಡ್ತಿದ್ದೆ. ಓ ಎಲ್ ಎನ್ ಸರ್ ಬಂದು ಅದರ ದಿಕ್ಕನ್ನೇ ಚೇಂಜ್ ಮಾಡಿಬಿಟ್ರು. ನೀವೆಲ್ಲವನ್ನ ಕ್ವಶನ್ ಅಥವಾ ಪ್ರಶ್ನೆಯನ್ನು ಹಾಕ್ಕೊಳ್ಳುವುದರ ಮುಖಾಂತರ ಮುಂದುವರಿರಿ ಅಂತ ಹೇಳಿದರು. ಆದರೂ ಈ ಒಂದು ಅಂತಾರಾಷ್ಟ್ರೀಯ ಶಿಬಿರ ಅನ್ನುವಂಥದ್ದು ನಮ್ಮ ಆರ್ ವಿ ಎಸ್ ಸರ್ ಅವರೇ ಅಂತಾರಾಷ್ಟ್ರೀಯ ವಿದ್ವಾಂಸರು. ಅವರೇ ಕನ್ನಡ ಕಲಿಕೆಗೆ ಈ ಒಂದು ಬೆನ್ನಾಗಿರ್ಬೋದು, ಗಿಲ್ ಬೆನ್ ಹೆರುತ್ತಾಗಿರ್ಬೋದು, ಅಥವಾ ಈಗ ಇತ್ತಿ ಈಗ ಇಷ್ಟು ಈಗನೇ ಈಗಷ್ಟೇ ಮಾತಾಡಿದಂಥ ಸುಮನ ಆಗಿರ್ಬೋದು, ಅಂತಹವರಿಗೆ ಕನ್ನಡವನ್ನು ಕಲಿಸುವುದರ ಮುಖಾಂತರ ಈ ಒಂದು ಡಿಜಿಟಲೀಕರಣಕ್ಕೆ ಅಥವಾ ಏನು ಕಂಪ್ಯೂಟರೈಸ್ಡ್ ಮಾಡಬೇಕು ಅನ್ನುವಂಥ ಒಂದು ಕಾರ್ಯಕ್ಕೆ ಅವರು ಹೆಚ್ಚು, ಅದು ಈ ವಯಸ್ಸಿನಲ್ಲಿ ಕರ್ನಾಟಕದಂತಹ ಈ ಒಂದು ಕನ್ನಡ ಕೇಂದ್ರವನ್ನು ತೆರ್ಕೊಂಡು ಈ ಒಂದು ಕಾರ್ಯಾಗಾರವನ್ನು ಮಾಡಿದ್ದಾರೆ. ಅದೆಲ್ಲ ನಮಗೆ ಮಾದರಿಯಾಗುವಂಥದ್ದು. ಈ ಒಂದು ಕಂಪ್ಯೂಟರೈಸ್ಡ್ ಮಾಡೋದಕ್ಕೆ ಅಥವಾ ಏನು ಡಿಜಿಟಲೀಕರಣ ಮಾಡೋದಕ್ಕೆ ಬರೀ ಅದು ಒ ಸಿ ಆರ್ ಅಥವಾ ಈ ಥರದ್ದು ಮಾಡಿದರೆ ನಮಗೆ ಅದರಲ್ಲಿ ಕರೆಕ್ಟಾದಂತಹ ಒಂದು ಅಕ್ಯುರಸಿ ಬರೋದಿಲ್ಲ. ಹಾಗಾಗಿ ಅದಕ್ಕೆ ಬೇಕಾದಷ್ಟು ಶ್ರಮ ಇದೆ, ಸಮಯ ವ್ಯರ್ಥ ಆಗತ್ತೆ, ಮತ್ತು ಹಣ ಕೂಡ ಅವಶ್ಯಕತೆ ಇದೆ. ಆದರೆ ಅಂಥ ಕೆಲಸಗಳನ್ನು ಮಾಡೋದಕ್ಕೆ ನಮ್ಮಿಂದ ಅಂದರೆ ಸ್ವತಂತ್ರವಾಗಿ ಮಾಡೋದಕ್ಕೆ ತುಂಬ ಕಷ್ಟ. ಯಾಕೆಂದರೆ ಅದಕ್ಕೆ ಪ್ರೋಗ್ರಾಮಿಂಗ್ ಬರೀಬೇಕು, ಎಲ್ಲವುದು ಸಾಕಷ್ಟು ಸಮಯವನ್ನು ಬೇಡುತ್ತೆ. ಆದರೆ ಅಂತಹ ಕೆಲಸಕ್ಕೆ ನಮ್ಮ ಯಾವಾಗಲೂ ಕೂಡ ನಮ್ಮಿಂದ ಆಗುವಂತಹ ಸಹಾಯವನ್ನು ನಾನು ವೈಯಕ್ತಿಕವಾಗಿ ನಾನು ಖಂಡಿತವಾಗ್ಲೂ ಈ ಒಂದು ಹಳಗನ್ನಡದ ಪಠ್ಯವನ್ನು ನೀವು ಕಂಪ್ಯೂಟರ್ಗೆ ಸೇರಿಸುವಂತಹ ಅಥವಾ ಏನು ಡಿಜಿಟಲೀಕರಣ ಮಾಡುವಂತಹ, ನಾವು ಏನೇ ನೋಡಬೇಕು ಅಂದರೂ ಕೂಡ ಈಗ ಸಡನ್ ಹುಡುಕೋದು ಗೂಗಲ್, ಯಾವುದೇ ಪಠ್ಯ ಬೇಕಂದರೆ ಗೂಗಲ್ ಹುಡುಕ್ತೇವೆ. ಅಂತಹ ಕೆಲಸ ಅಗತ್ಯವಾಗಿ ಆಗಬೇಕಾಗಿದೆ. ಆ ಕೆಲಸಕ್ಕೆ ಯಾವಾಗಲೂ ಕೂಡ ನಮ್ಮ ಕೈಲಾದಂತಹ ಸಹಾಯವನ್ನು ನಾವು ಮಾಡ್ತೀವಿ. ನೀವು ಕೂಡ ನಿಮ್ಮ ಕೈಲಾದಂತಹ ಸಹಾಯವನ್ನು ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ನಾವು ಈಗಾಗಲೇ ತಾರಾನಾಥ್ ಸರ್ ಆಗಿರ್ಬೋದು, O L N sir, Rajendra sir ಜೊತೆಗೆ ಏನು ಎಚ್ ವಿ ನಾಗರಾಜ್ ರಾಜ್ ರಾವ್ ಆಗಿರ್ಬೋದು, ನಾಗರತ್ನ ಮೇಡಮ್, ಇವ್ರ ಜೊತೆ ಎಲ್ಲ ನಾವು ಅವರ ಜೊತೆ ಈ ಈ ಒಂದು ಮೂರು ದಿನ ಒಡ ಒಡನಾಡಿದ್ವಲ್ಲ, ಅದು ನಮ್ಮ ಎಷ್ಟೋ ಒಂದು ಜನ್ಮಗಳ ಪುಣ್ಯ ಅಂತ ಹೇಳ್ಬೋದು. ಅದು ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ರು. ಮೇಡಮ್ ಅವರ ಒಂದು ಗಾಯನ ಗುನುಗುಣಿಸ್ತಾ ಇಲ್ಲ, ಠೇಂಕಾರವನ್ನು ಮಾಡ್ತಾ ಇದೆ ನಮ್ಮ ಒಂದು ಕಿವಿಗಳಿಗೆ. ತುಂಬ ಅದ್ಭುತವಾದ ಶಿಬಿರ. ಈ ಒಂದು ಶಿಬಿರದ ಆಯೋಜಕರಿಗೆಲ್ಲ ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ವೇದಿಕೆಯ ಮೇಲಿರುವ ಎಲ್ಲ ವಿದ್ವಾಂಸರೇ ಹಾಗೂ ಈ ಮೂರು ದಿನಗಳ ಅಂತಾರಾಷ್ಟ್ರೀಯ ಶಿಬಿರದ ಎಲ್ಲ ಶಿಬಿರಾರ್ಥಿ ಬಂಧುಗಳೇ, ಶಾಸ್ತ್ರೀಯ ಸ್ಥಾನಮಾನದ ಸಂದರ್ಭದಲ್ಲಿ ಸಂಶೋಧನೆಗಳು, ಅಧ್ಯಾಪನ ಮತ್ತು ಇನ್ನಿತರ ಕನ್ನಡ ಪರವಾದಂತಹ ಕೆಲಸ ಕಾರ್ಯಗಳ ಬಗೆಗೆ ಹೊಸ ಪೀಳಿಗೆಯನ್ನು, ಹೊಸ ಅಧ್ಯಾಪಕರನ್ನು ಮತ್ತು ಅದರ ಜೊತೆಗೆ ಕೆಲಸ ಮಾಡುವಂತಹ ಜವಾಬ್ದಾರಿಯನ್ನು ತಿಳಿಸುವಂತಹ ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಸಂದರ್ಭದಲ್ಲಿ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು ತಮ್ಮ ವಿಷಯದ ಆಳ, ಅಗಲ ಮತ್ತು ವಿಸ್ತಾರತೆ, ಸವಾಲು ಸವಾಲು ಮತ್ತು ಸಾಧ್ಯತೆಗಳನ್ನು ನಮ್ಮೆಲ್ಲರಿಗೂ ಸಹ ಅರ್ಥಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದು ಎಚ್ ವಿ ನಾಗರಾಜರಾವ್ ಅವರಿಂದ ಹಿಡಿದು ನನ್ನ ವಿದ್ಯಾಗುರುಗಳು ವಿದ್ವಾಂಸರು ಆಗಿರುವಂಥ doctor N S Taranath sir ಅವರಿಂದ ಹಿಡಿದು ನಮ್ಮ ಜ್ಯೋತಿಶಂಕರ್ ಮೇಡಮ್ ಅವರ ಗಾಯನದ ವರೆಗೆ ಮತ್ತು ಆನ್ಲೈನ್ ಮೂಲಕ ಯುವ ವಿದ್ವಾಂಸರಾಗಿರುವಂತಹ ಸಂಶೋಧಕಿಯ ಜರ್ಮನಿಂದ ಏನು ಆನ್ಲೈನ್ಗೆ ಬಂದರು ಅಲ್ಲಿಯ ತನಕ ಹೊಸ ಹೊಸ ಸಾಧ್ಯತೆಗಳನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದರ ಜೊತೆಗೆ ಬಹಳ ಮುಖ್ಯವಾಗಿ ಉದ್ಘಾಟನಾ ಸಮಾರಂಭದಲ್ಲಿ T V Venkatachala Shastri sir ಅವರ ಒಂದು ಅದ್ಭುತವಾದಂತಹ ಕೀನೋಟ್ ಅಡ್ರೆಸ್ಸು, ಅದರ ಜೊತೆಗೆ ಓ ಎಲ್ ಎನ್ ಸರ್ ಅವರ ಮತ್ತು ಡಿ ಕೆ ರಾಜೇಂದ್ರ ಸರ್ ಅವರ ಕನ್ನಡ ಪರವಾದಂತಹ ನಿಲುವುಗಳು, ಈ ಇವುಗಳು ನಮ್ಮ ಅಧ್ಯಯನಕ್ಕೆ ಮತ್ತು ನಮ್ಮ ಮುಂದಿರುವಂಥ ಜವಾಬ್ದಾರಿಗಳಿಗೆ ಅನುಗುಣವಾಗಿರ್ತದೆ. ಆದರೆ ನಾವು ಅಧ್ಯಾಪನವನ್ನು ಮಾತ್ರ ನೋಡ್ತಾ ಇರ್ತೀವಿ ಮತ್ತು ವಿದ್ವಾಂಸರ ಮಾತುಗಳನ್ನು ಮಾತ್ರ ಕೇಳ್ತಾ ಇರ್ತೀವಿ. ಆಡಳಿತಾತ್ಮಕವಾಗಿರುವಂತಹ ಸಂದರ್ಭದಲ್ಲಿ ಕನ್ನಡ ಎದುರಿಸ್ತಾ ಇರುವಂತಹ ಸವಾಲುಗಳೇನು, ಅದರ ಅದರ ಬಗೆಗೆ ನಮ್ಮ ಬದ್ಧತೆ ಏನು ಅನ್ನುವುದನ್ನು ಶ್ರೀಯುತ ಸಂತೋಷ್ ಸರ್ ಅವರು ಮನಮುಟ್ಟುವ ಹಾಗೆ ಆಫ್ the record ಮತ್ತು ಆನ್ the record ಮಾತನಾಡಿದ್ದಾರೆ. ಬಹುಶಃ ನಮ್ಮ ಮುಂದೆ ಇರುವಂತಹ ಒಂದು ದೊಡ್ಡ ಕೆಲಸ ಏನು ಅಂತಂದರೆ, ಕನ್ನಡವನ್ನು ಶಾಸ್ತ್ರೀಯ ಸ್ಥಾನಮಾನವಾಗಿ ಉಳಿಸಿಕೊಳ್ಳುವಂತಹ ಸಂದರ್ಭದಲ್ಲಿ ಅವರು ಒಂದು ಒಂದಷ್ಟು ಕೀ ನೋಟ್ ಅಡ್ರೆಸ್ ಜೊತೆಗೆ ಒಂದು ಚಾಲನೆಯನ್ನು ಕೊಟ್ಟೆ, ಒಂದು ಪೆನ್ ಡ್ರೈವ್ ಕೊಟ್ಟಿದ್ದಾರೆ ನಮಗೆ. ಬಹುಶಃ ನಾನು ಅಲ್ಲಿ ಕುತ್ಕೊಂಡಾಗ ಅವ್ರು ಮಾತನಾಡುವಂಥ ಸಂದರ್ಭದಲ್ಲಿ ನಾನು ಅಂದ್ಕೊಂಡಿದ್ದು ಇದು ಸರಿನೋ ತಪ್ಪೋ ನನಗೆ ಗೊತ್ತಾಗ್ತಾ ಇಲ್ಲ. ಮೈಸೂರು ದಸರೆಗೆ ಬಹಳ ವಿಜೃಂಭಣೆಯಿಂದ ಸಿಂಗರಿಸ್ಕೊಂಡು ನಿಂತಿದೆ. ದಸರಾ ಮುಗಿದ ನಂತರ ಶಾಸ್ತ್ರೀಯ ಸ್ಥಾ ಸ್ಥಾನಮಾನದ ಈ ಸಂಸ್ ಸಂಸ್ಥೆ ಜೊತೆಗೆ ಮತ್ತು ವಿದ್ವಾಂಸರ ಮತ್ತು ಎಲ್ಲ ಮಾರ್ಗದರ್ಶಕರ ಮಾರ್ಗದರ್ಶನ ಪಡ್ಕೊಂಡು ಒಂದು ಒಂದು ಮನವಿ ಪತ್ರವನ್ನು ಮತ್ತು ಅದರ ಬಗೆಗೆ ಒಂದು ಚಳುವಳಿಯ ಅಥವಾ ಒಂದು ರೀತಿಯಾಗಿರುವಂತಹ ನಮ್ಮ ಪ್ರತಿಭಟನೆಯನ್ನು ಅಥವಾ ನಮ್ಮ ಕೂಗನ್ನು ಕೇಳಿಸ್ಕೊಳ್ಳುವಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಒಂದು ಚಾಲನಾ ಶಕ್ತಿಯಾಗಿ ಮತ್ತೆ ಮಾಡುವ ಪ್ರಯತ್ನವನ್ನು ಮಾಡೋಣ ಅಂತೇಳಿ ಕೇಳ್ಕೊಳ್ತಾ ಈ ಅವಕಾಶವನ್ನು ನಾವಿಷ್ಟು ಜನ ಇಲ್ಲಿ ಸೇರ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂಥವರು ಡಾಕ್ಟರ್ ಜ್ಯೋತಿಶಂಕರ್ ಮೇಡಮ್ ಅವರು ಹಾಗೂ R V S Sundaram sir ಅವರು ಈ ಈ ಕಾರ್ಯಕ್ರಮಕ್ಕೆ ಬಹಳ ಪ್ರಮುಖವಾಗಿ ಕಾರಣಕರ್ತರಾಗಿದ್ದಾರೆ. ಜೊತೆಗೆ ಎಲ್ಲಿ ಆಯೋಜನೆ ಮಾಡಬೇಕು ಮತ್ತು ಅದಕ್ಕೆ ಅದನ್ನು ಆಯೋಜನೆ ಮಾಡುವುದಕ್ಕೆ ಬೇಕಾಗುವಂಥ ಪರಿಕರಗಳು, ಸಂಪನ್ಮೂಲವನ್ನು ಕೊಟ್ಟಂತಹ ಕರ್ನಾಟಕದ ಮುಕ್ತ ವಿಶ್ವವಿದ್ಯಾನಿಲಯ ಈ ಕನ್ನಡ ಪರವಾದಂಥ ಕೆಲಸ ಕಾರ್ಯಗಳಲ್ಲಿ ಆರಂಭದಲ್ಲಿ ಆರಂಭದಿಂದಲೂ ಸಹ ತೊಡಗಿಸ್ಕೊಂಡಿದೆ. ಹಾಗಾಗಿ ಕನ್ನಡ ಪರವಾದಂತಹ ಸಂಘಟನೆಗಳಿಗೆ, ಕೆಲಸ ಕಾರ್ಯಗಳಿಗೆ ಸದಾ ಒತ್ತನ್ನು ಕೊಡ್ತಾ ಇರುವಂತಹ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಎಲ್ಲ ಅಧಿಕಾರ ಅಧಿಕಾರಿ ವರ್ಗ ವರ್ಗದವರಿಗೆ, ಎಲ್ಲ ಶಿಬಿರಾರ್ಥಿಗಳ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಮಾಡಿಕೊಟ್ಟಿದ್ದಾರೆ ಅಕ್ಕಮಾದೇವಿ ಮೇಡಮ್ ನನಗೆ ವಿದ್ಯಾಗುರುಗಳು, ಅವರು ಸಹ ಇಲ್ಲಿದ್ದಾರೆ. ಹಾಗಾಗಿ ಇವರೆಲ್ಲರ ಸಹಕಾರದಿಂದ ಈ ಜೊತೆ ಇಲ್ಲಿ ಮೂರು ದಿನಗಳ ಶಿಬಿರ ಬಹಳ ಅರ್ಥಪೂರ್ಣವಾಗಿ, ಮಹತ್ವಪೂರ್ಣವಾಗಿ ನಮಗೆ ದೊರಕಿಸಿಕೊಟ್ಟಿದ್ದಾರೆ. ಊಟದ ಒಂದು ಆಯೋಜನೆ ಬಹಳ ಅದ್ಭುತವಾಗಿತ್ತು. ನೀವೆಲ್ಲರೂ ಸಹ ಊಟವನ್ನು ಸವಿದಿದ್ದೀರಿ. ಒಟ್ಟು ಆಯೋಜನೆಯಲ್ಲಿ ಬಹಳ ಮುಖ್ಯವಾಗಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲರಿಗೂ ಸಹ ಎಲ್ಲ ಶಿಬಿರಾರ್ಥಿಗಳ ಪರವಾಗಿ ಅನಂತ ಅನಂತ ಕೃತಜ್ಞತೆಗಳನ್ನು ಮತ್ತು ಗೌರವಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಒಟ್ಟಾರೆ ಶಿಬಿರದ ಕುರಿತು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡಂತಹ ಇಬ್ಬರು ಶಿಬಿರಾರ್ಥಿಗಳಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಈಗ ಅಧ್ಯಕ್ಷೀಯ ನುಡಿ. ಈ ಒಂದು ಶಿಬಿರವನ್ನು ಆಯೋಜಿಸಲು ಉದಾರವಾದಂತಹ ಆಶ್ರಯವನ್ನು ನೀಡ್ತಾ ಸರ್ ಹೇಳಿದಾಗ ಎಲ್ಲ ರೀತಿಯ ನೆರವನ್ನು ಕೂಡ ಒದಗಿಸಿಕೊಟ್ಟಂತಹ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಕೇಂದ್ರದ ಡೀನ್ಗಳು ಆಗಿರುವಂತಹ ಡಾಕ್ಟರ್ ಎಂ ರಾಮನಾಥಂ ನಾಯ್ಡು ಅವರು ಅಧ್ಯಕ್ಷೀಯ ನುಡಿಯನ್ನು ನುಡಿಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ಈ ದಿನ ತುಂಬ ಸಂತೋಷದ ದಿನ. ಯಾಕೆ ಅಂತ ಅಂದರೆ, ಈ ರೀತಿಯ ಶಿಬಿರ, ಅದು ನಮ್ಮ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದವರು ತಿಳಿಸಿದಂಗೆ ಅಂತಾರಾಷ್ಟ್ರೀಯ ಶಿಬಿರ, ಮೊದಲನೇ ಶಿಬಿರ ಅದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ನಡೆಯುವುದು ನಮಗೆ ತುಂಬ ಸಂತೋಷದ ವಿಚಾರ ಆಗಿದೆ. ಅದರಂತೆ ನಮ್ಮ ಕ್ಷಮೆನೂ ಇದೆ. ಯಾರಿಗೆ ಅಂತಂದರೆ ನಮ್ಮ professor R V S Sundaram ಸರ್ಗೆ. ಯಾಕೆ ಅಂತ ಅಂದರೆ ಅವರು ಪಾಪ ಜ್ವರ ಬಂದಿತ್ತು, ಆದರೂ ಸಹ ನಮ್ಮ ಮೇಡಮ್ ಕರ್ಕೊಂಡು ಬಂದರು ನಮ್ಮ vice chancellor professor Sharanappa V Halase ಸಾಹೇಬ್ರ ಹತ್ರ. ಅಷ್ಟು ಅವ್ರಿಗೆ ಜ್ವರ ಬಂದ್ರೂ ಬಂದು ಕರಿಬೇಕು ಅಂತ ಆ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಾವಿರಬೇಕಾಗಿತ್ತು. ಸರಿ, ನಮ್ಮ ವೈಸ್ ಚಾನ್ಸಲರ್ ಕರೆದು, ನಾನು ಏನೋ ಗವರ್ನರ್ ಹತ್ರ ಕೆಲಸ ಇದೆ, ಒಂದು ಪ್ರೆಸ್ ಮೀಟ್ ಇದೆ, ಅದರಿಂದ ನಾನು ಹೋಗ್ತಾ ಇದ್ದೀನಿ, ನೀವಿರಿ ಅಂತ ಹೇಳಿದ್ರು. ಆಯಿತು, ಸಂತೋಷ ಆಯಿತು. ಆದರೆ ರಾತ್ರಿ ಫೋನ್ ಮಾಡಿ ನೀನು ಬನ್ನಿ ಅಂತ. ಆದರೆ ನಾನು ನಮ್ಮ ಪ್ರೊಫೆಸರ್ಗೆ ತಿಳಿಸೋಕ್ಕೆ ನನಗೊಂಥರ ಬೇಜಾರಾಯಿತು. ಆದರೂ ಸಹ ಒಂದು ಸಣ್ಣ ಕಾರ್ಯಕ್ರಮವನ್ನು ಸರ್ ತಮ್ಮ ಗಮನಕ್ಕೆಲ್ಲ ತರ್ತೀನಿ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ನಮ್ಮ ರಾಜೇಂದ್ರ ಸರು ಇಲ್ಲೇ ಕೆಲಸ ಮಾಡಿದ್ದಾರೆ ಒಂದು ಆರು ವರ್ಷ. ಅದಕ್ಕೆ ಅವ್ರಿಗೆಲ್ಲ ಇಲ್ಲಿ ಸ್ಥಿತಿ ಗತಿ ಎಲ್ಲ ಗೊತ್ತಿದೆ. ಒಂದು ಸಣ್ಣ ಕಾರ್ಯಕ್ರಮ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಅದು ಈಗ ನಮ್ಮ ಇಂಜಿನಿಯರಿಂಗ್ ವಿಭಾಗ ಇರ್ಬೋದು, ಯಾಕೆಂದರೆ ಕ್ಲೀನಿಂಗ್ ಮಾಡಿಸ್ಬೇಕು, ಇದು ಅತಿಥಿ ಗೃಹ ಇರ್ಬೋದು, ನಮ್ಮ ಸ್ಟುಡಿಯೋನವರು ಯಾಕೆಂತಂದರೆ ಬರ್ತಾರೆ, ನಮ್ಮ ದಯಾನಂದವರು ಪ್ರತಿಯೊಂದಕ್ಕೂ ಪ ಪಾಪ ಬರ್ತಾರೆ. ಆದರೂ ರಜದ ದಿನ ಅವ್ರಿಗೆ ಸಿಗೋದು ಒಂದೆರಡು ದಿನ ರಜೆ, ಅದರಲ್ಲೂ ಪಾಪ ಕರೆದಿದ್ದಕ್ಕೆ ಬಂದು ಎಲ್ಲ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಕೃತಜ್ಞತೆ ತಿಳಿಸ್ತೀನಿ. ಹಾಗೆ ನಮಗೆ ಹೆಮ್ಮೆಯ ವಿಷಯ ಅಂದರೆ ಈ ರೀತಿ ಕನ್ನಡದ ಖ್ಯಾತ ವಿದ್ವಾಂಸರು ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯಕ್ಕೆ ಬಂದು ಕಾಲಿಟ್ಟು ಇಲ್ಲಿ ಒಂದು ಶಿಬಿರವನ್ನು ಆಯೋಜಿಸಿರುವುದು ತುಂಬ ಸಂತೋಷದ ವಿಷಯ. ಹಾಗೆ ಅಭಿಜಾತ ಕನ್ನಡ ಕೇಂದ್ರ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಸಹಯೋಗದೊಂದಿಗೆ ಮೂರು ದಿನದ ಶಾಸ್ತ್ರೀಯ ಕನ್ನಡ ಅಧ್ಯಯನದ ಅಂತಾರಾಷ್ಟ್ರೀಯ ಶಿಬಿರವನ್ನು ಆಯೋಜಿಸಿರುವುದು ತುಂಬ ಸಂತೋಷದ ವಿಷಯ.
ಇಂದಿನ ಸಮಾರೋಪ ಸಮಾರಂಭಕ್ಕೆ ಪ್ರಸಿದ್ಧ ವಿದ್ವಾಂಸರು, ಈಗ ಗೊತ್ತಾಯಿತು ನನಗೆ ಜಾನಪದ ವಿದ್ವಾಂಸರು ಹೌದು ಅಂತ ರಾಜೇಂದ್ರ ಸರ್. ಯಾಕೆಂದರೆ ನಾನು ಇಲ್ಲಿ ಆರು ವರ್ಷ ಇದ್ರೂ ನಾನು ಜಾನಪದ ಓದ್ಕೊಂಡಿದ್ದೀನಿ, ಆದರೆ ಜಾನಪದ ವಿದ್ವಾಂಸರು ಅಂತ ಗೊತ್ತಿರಲಿಲ್ಲ ಸರ್, ಸಾರಿ ಸರ್. ಈಗ ಅವರು ಹಾಜರಾಗಿ ತಮ್ಮ ಸಮಾರೋಪ ಭಾಷಣವನ್ನು ಅರ್ಥಪೂರ್ಣವಾಗಿ ಮಾಡಿಕೊಟ್ಟಿದ್ದಾರೆ. ಅವರು ಜಾನಪದ ಮೊದಲನೇದು ಅಂತ ಹೇಳಿದ್ರು, ಹೌದು ನಿಜ. ಯಾಕೆ ಅಂತ ಅಂದರೆ ಇತಿಹಾಸವನ್ನೇ ಬದಲಾಯಿಸ್ಬೋದು. ಜಾನಪದನ್ನು ತಗೊಂಡು ಬಂದರೆ ಈಗ ಚರಿತ್ರೆಕಾರರು ತುಂಬ ವಿಷಯಗಳನ್ನು ಬಿಟ್ಬಿಟ್ಟಿದ್ದಾರೆ. ಅದರಿಂದ ಆ ಜಾನಪದ ಬಂದರೆ ಇತಿಹಾಸವನ್ನೇ ಬದಲಾವಣೆ ಮಾಡಬಹುದು ಅಂತ. ಇದು ಈ ಮೂರು ಅಭಿಜಾತ ಕನ್ನಡ ಕೇಂದ್ರ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಹಾಗೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯವನ್ನು ಅವರು ತ್ರಿವೇಣಿ ಸಂಗಮ ಅಂತ ವರ್ಣಿಸಿದ್ದಾರೆ. ಅದಕ್ಕೆ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ ಸರ್. ಹಾಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ professor P L Nagabhushana Swamy ಅವರು, ಅವರು ಆಂಗ್ಲ ಪ್ರಾಧ್ಯಾಪಕರು, ಆದರೆ ಕನ್ನಡದ ಬಗ್ಗೆ ತುಂಬ ಅಚ್ಚುಕಟ್ಟಾಗಿ ಅವರು ಸಾಕಷ್ಟು ವಿಷಯಗಳನ್ನು ಕ್ವಶನ್ ಮಾಡೋ ಪ್ರಶ್ನೆ ಮಾಡುವುದರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಹಾಗೆ ಅವ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಸರ್. ನಮ್ಮ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳಾದ ಡಾಕ್ಟರ್ ಸಂತೋಷ್ ಹಾನಗಲ್ ಅವರು, ಯಾಕೆಂದರೆ ಧಾರವಾಡದವರು ಅಂತ ಹೇಳಿದ್ರು. ನಾನು ಧಾರವಾಡದಲ್ಲೇ ಎರಡು ವರ್ಷ ಕೆಲಸ ಮಾಡಿದ್ದೀನಿ ಸರ್, ರೀಜನಲ್ ಡೈರೆಕ್ಟರ್ ಆಗಿ. ಅದಕ್ಕೆ ಅವರ ಆಕ್ರೋಶ ಏನಿದೆ ಈಗ, ಯಾಕೆ ಅಂತ ಅಂದರೆ ಕನ್ನಡ ಯಾವ ನಿಟ್ಟಿನಲ್ಲಿ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ತುಂಬ ಅವರ ಆವೇದನೆಯನ್ನು ನಮ್ಮ ಈ ಶಿಬಿರದಲ್ಲಿ ಹಂಚಿಕೊಂಡ್ರು. ತುಂಬ ಸಂತೋಷ ಸರ್. ಹಾಗೆ ಈ ಶಿಬಿರದ ರೂಪಶಿಲ್ಪಿ, ಸರಸ್ವತಿ ಪುತ್ರರು, ಅಭಿನವ ಪಾಲ್ಕುರಿಕಿ ಸೋಮನ ಎಂದೇ ಕರೆಯುವ ನಮ್ಮ ನಿಮ್ಮ ನೆಚ್ಚಿನ ವಿದ್ವಾಂಸರು ಆಗಿರುವ professor R V S Sundaram sir ಅವರು ಈ ವಯಸ್ಸಿನಲ್ಲಿ ಭಾಷೆಗಾಗಿ ಸಾಹಿತ್ಯ.